ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭ ಎರಡು ಕಾರ್ಯಕ್ರಮಗಳನ್ನು ಸುಮಾರು 9 ವರ್ಷಗಳ ಹಿಂದೆ ದಿವಂಗತ ರಾಜ ಮದನ್ ಗೋಪಾಲ್ ಅವರು ಎಲ್ಲರೂ ಸೇರಿ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಸಂಸ್ಥೆ, ಈ ಒಂದು ಸಂಘವನ್ನು ನಾನು ಇವತ್ತು ಬಹಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ. ಯಾಕೆ ಸಂತೋಷ ಅನ್ನೋದು ಆಮೇಲೆ ಹೇಳ್ತೀನಿ. ಮತ್ತು ವೇದಿಕೆ ಮೇಲೆ ಇವತ್ತಿನ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರನ ಪುತ್ರರಾಗಿರ್ತಕ್ಕಂಥ ರಾಜ ವೇಣುಗೋಪಾಲ್ ನಾಯಕ್ ಶಾಸಕರೇ, ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಚನ್ನಬಸವ ಎಸ್ ಟಿ ದೇಶಮುಖ್ ಅವರೇ, ಮಾಧ್ಯಮದ ಮಿತ್ರರು, ನಾನು ಇಲ್ಲಿ ಕಾಲೇಜ್ ಮುಗಿದ ನಂತರ ಏನಾದರೂ ಮಾಡಬೇಕು, ನೌಕರಿ ಮಾಡಬೇಕು, ಕೆಲಸ ಮಾಡಬೇಕು. ಫಸ್ಟ್ ಇಲ್ಲಿಂದ ಸ್ಕೂಟರ್ ತೊಗೊಂಡು ಹೋಗಿದ್ದೆ ಸುರ್ಪುರ್ ಕಾಯಕ ಮಾಡಬೇಕಾಗ ಎಲ್ಲ ಗೊತ್ತು, ನಾವೆಲ್ಲ ಬಂದಿದ್ದೆ. ಅಲ್ಲೇ ಏನಪ್ಪ ಅಂದ್ರೆ ಠಿಕಾಣಿ ಹೊಡಿ ಅಲ್ಲೇ ಗುತ್ತಿಗೆದಾರಿಕೆ ಪ್ರಾರಂಭ ಮಾಡಿರ್ತಕ್ಕಂಥ, ನನ್ನ ಕೆಲಸ ಪ್ರಾರಂಭ ಮಾಡಿರ್ತಕ್ಕಂಥ ಮಾಮೂರು ಅಲ್ಲೇ ಇದ್ರು ಮೊದಲೇ. ಅವರು ಪ್ರಿನ್ಸಿಪಾಲರಾಗಿ SK ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದರು. ಮತ್ತು ನಮ್ಮ ಮಹಾನಗರ ಪಾಲಿಕೆ ರಾಘಮ್ಮವರು ಬಂದಾರ, ಅವರು ಸುರ್ಪುರದವರು ಅಂತ ಸದಸ್ಯರು. ಬಹಳಷ್ಟು ಜನ ಆತ್ಮೀಯರು ನಮ್ಮ ಕಾಲೇಜಿನಲ್ಲಿ ಮದನ್ ಗೋಪಾಲ್ ಆಗಿರ್ಬೋದು, ನಮ್ಮ ಉದ್ರತಿ, ನಮ್ಮ ವಿಠಲ್ ಅವರು, ಬಹಳಷ್ಟು ಜನ ರಾಮನಗೌಡರು, ನಿಮ್ಮ ಮಡಿಗೆ ಉಕ್ಕನಾಳ ಉದ್ರತಿ ರಾಮ ನೀವೆಲ್ಲ ಕಲ್ತೇ ಇರ್ತೀರಿ, ಸಲೀಮ್ ಡಕ್ನಿ ಫ್ಯಾಮಿಲಿ, ಬಹಳಷ್ಟು ಜನ ಕಾಲೇಜಿನಲ್ಲಿ ಇಲ್ಲೇ ಇರ್ತೀವಿ. ಎಲ್ಲರೂ ಒಂದು ಯೂನಿಟಿ ಇತ್ತು. ಅವಕ್ಕೆಲ್ಲ ಜಿಲ್ಲಾ ಗುಲ್ಬರ್ಗ ಒಂದೇ ಇತ್ತು. ಮತ್ತು ನನಗೆ ಕೂಡ 2 ಸಲ 3 ಸಲ ಬಂದ್ರೆ ನಾನು ವಿಧಾನ ಪರಿಷತ್ ಸದಸ್ಯನಾದಾಗ ಬಹಳಷ್ಟು ಜನ ನಾವು ಸುರಪುರ ತಾಲೂಕಿನ ಬೆಂಬಲ ಮಾಡಿದ್ರು. ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಂದ ಕೂಡ 2 ಜಿಲ್ಲೆಯ ಅಧ್ಯಕ್ಷನಾಗಿದ್ದೆ. ವಿಧಾನ ಪರಿಷತ್ ಸದಸ್ಯನಾದರೂ ಕೂಡ 2 ಜಿಲ್ಲೆಯ ಅಧ್ಯಕ್ಷನಾಗಿದ್ದೆ. ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾದಾಗ ಕೂಡ ಬಹಳಷ್ಟು ಸಲ ಸುರಪುರಕ್ಕೆ ಹೋಗ್ತಿದ್ದೆ ನಾನು. ಆವಾಗ ಮಡಿಕ್ಯಾಳ ಅವರು, ನಾವು ಎಲ್ಲರೂ ಏನು ಬಂದರು ಬಹಳಷ್ಟು ಸಲ ನಮ್ಮ ನಾಯಕರು ಎಲ್ಲ ಬಹಳಷ್ಟು ಸಲ ನಾವೆಲ್ಲ ಸುರಪುರಕ್ಕೆ ಹೋಗ್ತೇವೆ. ಈ ಒಂದು ಸಂಬಂಧ, ಆತ್ಮೀಯ ಸಂಬಂಧ ನನ್ನ ಜೊತೆಗೆ ಮೊದಲಿಂದ ಇದೆ. ನಾನು ಸುಮಾರು 8-10 ವರ್ಷ ಅಲ್ಲೇ ಅಂತಂದ್ರೆ ಸುರಪುರ ಶಾಪುರದಲ್ಲೇ ಮನೆ ಮಾಡಿ ಕೆಲಸ ಮಾಡ್ಕೊಂಡದಕ್ಕಾಗಿ ನನಗೆ ಒಂದು ಸಂತೋಷದಿಂದ ಇದರ ಉದ್ಘಾಟನೆ ಮಾಡಿ ಅಂತಕ್ಕಂಥ ಮಾತಿನ ಉದ್ದೇಶ.
ಕಾರ್ಯಕ್ರಮಗಳನ್ನ ತಾವು ಹಾಕೊಂಡಿದ್ದೀರಿ. ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತಕ್ಕಂಥದ್ದು. ತಾವು ಇಲ್ಲಿ ಸುರಪುರದಿಂದ ಇಲ್ಲಿ ಬಂದಿದ್ರು ಕೂಡ ಈ ಮಿಡ್ ಟರ್ಮ್ ಪೋಲ್ ಎಲೆಕ್ಷನ್ ನಮ್ಮ ವೇಣುಗೋಪಾಲ್ ಅವರ ಚುನಾವಣೆಯಲ್ಲಿ ನಮ್ಮ ಮಾಜಿ ಶಾಸಕರು ತೀರ್ಕೊಂಡ ನಂತರ ಇಲ್ಲಿ ಎಲೆಕ್ಷನ್ ಬಂದಾಗ ಅವ್ರಿಗೆ ಬಂದಿದ್ರು. ಎಲ್ಲರನ್ನ ಕರೆಸಿ ನೀವೆಲ್ಲ ಬಹಳ ಸಂತೋಷದಿಂದ ಅವರೆಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲ ಬಂದು ನಿಮಗೆ ಮತ ಹಾಕ್ತೀವಿ ಅಂತ ಹೇಳಿ ನಾನು ಇದ್ದೆ, ಅವ್ರ ಜೊತೆಗಿದ್ದೆ ನಾನು. ಒಂದು ಅಷ್ಟು ಆತ್ಮವಿಶ್ವಾಸದಿಂದ ತಾವೆಲ್ಲ ಅವರನ್ನ ಬೆಂಬಲಿಸಿ ಶಾಸಕರನ್ನಾಗಿ ಮಾಡಿದ್ರಿ. ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಗುಲ್ಬರ್ಗದಲ್ಲಿ ಇದ್ರೂ ಕೂಡ ಇವತ್ತು ಜಿಲ್ಲಾ ಬೇರೆ ಆಗಿದೆ. ನೀವು ಯಾದಗಿರಿ ಸೇರಿದ್ದೀರಿ, ನಾವು ಕಲಬುರಗಿಯಲ್ಲಿದ್ದೀವಿ. ಆದ್ರೂ ಯಾರು ಇಲ್ಲಿಂದ ಬಿಟ್ಟು ಹೋಗಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಂದು ಸಂಬಂಧ ಆತ್ಮೀಯತೆಯಿಂದ ತಾವೆಲ್ಲ ಇಲ್ಲಿ ವಾಸ ಮಾಡ್ತಾ ಇದ್ರಿ. ಬಹಳಷ್ಟು ಕ್ಷೇಮಾಭಿವೃದ್ಧಿ ಸಂಘಗಳು, ನಮ್ಮ ಜೇವರ್ಗಿ ತಾಲೂಕಿನ ಕ್ಷೇಮಾಭಿವೃದ್ಧಿ ಸಂಘ ಕೂಡ ಇದೆ, ಆಳಂದ ತಾಲೂಕಿನ ಕ್ಷೇಮಾಭಿವೃದ್ಧಿ ಸಂಘ ಇದೆ. ಬೇರೆ ಬೇರೆ ತಾಲೂಕಿನವರು ಕೂಡ ಇಲ್ಲಿ ಒಂದು ಕಾರ್ಯಕ್ರಮ ಆದ್ರೂ ಏನೇ ಒಂದು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಒತ್ತಟ್ಟಿಗೆ ಸೇರ್ತಕ್ಕಂಥ ಅವಕಾಶ ಇರ್ತದೆ. ಇದು ಬಹಳ ಉತ್ತಮವಾದಂತ ಬೆಳವಣಿಗೆ. ಅದರಲ್ಲಿ ವಿಶೇಷವಾಗಿ ಪ್ರತಿಭಾ ಪುರಸ್ಕಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ತಾಲೂಕಿನಿಂದ ಇಲ್ಲಿ ಬಂದು ಇಲ್ಲಿನ ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಓದಿಸಿ ಹೆಚ್ಚು ಹೆಚ್ಚಿನ ಮಾರ್ಕ್ಸ್ಗಳನ್ನ ತೆಗೆದುಕೊಂಡು ಅವರಿಗೆ ಗುರುತಿಸಿ ಸನ್ಮಾನಿಸ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನ ತಾವು ಹಾಕೊಂಡಿದ್ದೀವಿ. ಇದನ್ನ ಇದೇ ಪ್ರತಿ ವರ್ಷ ಕೂಡ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮತ್ತೊಂದು ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ಕೊಟ್ಟಂತಾಗ್ತದೆ. ಅವರು ಕೂಡ ಈ ಒಂದು ಇವತ್ತು ಕಾಂಪಿಟೇಷನ್ ಯುಗ, ಇದರಲ್ಲಿ ಅವರು ಓದಿ ವಿದ್ಯಾವಂತರಾಗಿ ಮುಂದೆ ಈ ಒಂದು ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ತನ್ನದೇ ಆದಂತ ವಿಶಿಷ್ಟತೆ ಇದೆ. ಇಲ್ಲಿ ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಮಾಡಿ ಪರ್ಸೆಂಟೇಜ್ ತೆಗೆದುಕೊಂಡ್ರೆ ಫ್ರೀಯಾಗಿ ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟು ಸಿಗ್ತಕ್ಕಂಥ ಅವಕಾಶ ಇದೆ, ಉದ್ಯೋಗ ಕೂಡ ಸಿಗ್ತಕ್ಕಂಥ ಅವಕಾಶ ಇದೆ. ಈ ಒಂದು ಉತ್ತೇಜನ ಕೊಡ್ತಕ್ಕಂಥ ಪ್ರತಿಭಾ ಪುರಸ್ಕಾರ ಕೆಲಸ ಕೂಡ ತಾವು ಮಾಡಿದಿರಿ. ತಮಗೆ ಅಭಿನಂದನೆಗಳು.
ಎಲ್ರಿಗೂ ನಮಸ್ಕಾರ. ಕಲಬುರಗಿ ನಗರದಲ್ಲಿ ನೆಲೆಸಿರುವ ಸುರಪುರ ತಾಲೂಕಿನ ನಿವಾಸಿಗಳ ಕ್ಷೇತ್ರಾಭಿವೃದ್ಧಿ ಸಂಘ ಕಲಬುರಗಿ ವತಿಯಿಂದ ಇವತ್ತಿನ ದಿವಸ ಕಾರ್ಯಕ್ರಮ ನಡೀತಾ ಇದೆ. ಈ ವೇದಿಕೆ ಮೇಲೆ ಆಸೀನರಿದ್ದ ಬಹಳ ಆತ್ಮೀಯರಾದ ನಮ್ಮ ತಂದೆಯವರ ತಂದೆಯವರ ಗೆಳೆಯರಾದ ಶ್ರೀ ಅಲ್ಲಂಪ್ರಭು ಪಾಟೀಲ್ ಸಾಹೇಬ್, ಶಾಸಕರು ಕಲಬುರಗಿ, ಹಾಗೂ ಅತಿಥಿಗಳಾದ ವೀರಪ್ಪ ಬಿರಾದಾರ್ ಅವರೇ ಹಾಗೂ ಗೌರವ ಅಧ್ಯಕ್ಷರಾದ ಚನ್ನಬಸವ ಮಿಷ್ಟಿ ದೇಶಮುಖ ಅವರೇ ಹಾಗೂ ಅಧ್ಯಕ್ಷರಾದ ಈಶ್ವರ್ ಕಟ್ಟಿಮನಿ ಅವರೇ, ಎಲ್ಲ ಅಕ್ಕ ತಂಗಿಯರೇ, ತಾಯಂದಿರೇ ಮತ್ತು ಅಣ್ಣ ತಮ್ಮಂದಿರೇ ಮತ್ತು ಸುರಪುರಿನ ನಿವಾಸಿಗಳೇ, ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಅಟೆಂಡ್ ಆಗೋದಕ್ಕೋಸ್ಕರ ಬಹಳಷ್ಟು ಸಂತೋಷ ಆಗ್ತದ. ನಾನು ಸುರಪುರ ಕಲಬುರಗಿಯಲ್ಲಿ ಅಲ್ಲ, ಸುರಪುರಲ್ಲಿ ಇದ್ದೀನಿ ಅನ್ನೋ ಒಂದು ಭಾವನೆ ಬರ್ತದ.
ಎಲ್ಲರೂ ಬಹಳಷ್ಟು ಸಂತೋಷದಿಂದ ನನ್ನನ್ನ ಮತ್ತು ಅಲ್ಲಮ ಪ್ರಭು ಪಾಟೀಲ್ ಸಾಹೇಬ್ರನ್ನ welcome ಮಾಡಿದ್ರಿ. ಬಹಳಷ್ಟು ಸಂತೋಷ ಆಗ್ತದ. ನಾನು ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯಕ್ ಅವರು ತೀರ್ಕೊಂಡ್ರು, ಕಳೆದ ವರ್ಷ ತೀರ್ಕೊಂಡ್ರು. ಬಹಳಷ್ಟು ದುಃಖ ಆಯ್ತು ಎಲ್ರಿಗೂ. ಅವಾಗ ತಾವೆಲ್ಲರೂ ನಾವು ಗುಲ್ಬರ್ಗದಲ್ಲಿ, ನನಗೆ ಗೊತ್ತಿರ್ಲಿಲ್ಲ ಈ ಒಂದು ಸಂಘ ಗುಲ್ಬರ್ಗದಲ್ಲಿ ಆದ ಸುರ್ಪುರು ನಿವೃತ್ತ ಸಂಘ ಆದಂತ ಗೊತ್ತಿರ್ಲಿಲ್ಲ ನನಗೆ. ಕರೆ ಮುಖಾಂತರ ತಾವೆಲ್ಲರೂ ಕಾಲ್ ಮಾಡ್ಬಿಟ್ಟು ನಾವು ಇಲ್ಲಿ ಕಲಬುರಗಿಯಲ್ಲಿ ಇವಿ, ನಿಮ್ಮ ತಂದೆಯವರು ನಮ್ಗೆ ಬಹಳಷ್ಟು ಆತ್ಮೀಯರು, ತಮಗೋಸ್ಕರ ನಾನು ನಿಲ್ತೀನಿ ಅನ್ನೋ ಒಂದು ಮಾತಿನ ಅವತ್ತಿನ ದಿವಸ ತಾವೆಲ್ಲರೂ ಹೇಳಿದ್ರಿ. ಅದಕ್ಕೆ ಬಹಳಷ್ಟು ಸಂತೋಷ ಆಗ್ತದೆ. ಯಾಕಂದ್ರೆ ನನಗೆ ಗೊತ್ತಿರ್ಲಿಲ್ಲ ಕಲಬುರಗಿಯಲ್ಲಿ ಈ ಒಂದು ಸಂಘ ಆದಂತ. ತಾವೇ ಕಾಲ್ ಮಾಡಿ ಹೇಳಿದ್ರಿ. ನಾವು ಆ ಒಂದು ಕಾರ್ಯಕ್ರಮ ನಾನು ಚುನಾವಣೆಗೆ ನಿಂತಾಗ ನಾನು ಬಂದಿದ್ದೆ, ಕಲಬುರಗಿಯಲ್ಲಿ ಬಂದಿದ್ದೆ. ಬಹಳಷ್ಟು ಸಂತೋಷ ಆಯ್ತು ನನಗೆ ತಮ್ಗೆಲ್ರಿಗೂ ಅವತ್ತಿನ ದಿವಸ ಮೀಟ್ ಮಾಡಿ ತಾವೆಲ್ಲರೂ ಇಲ್ಲಿ ಕಲಬುರಗಿಯಲ್ಲಿ ತಮ್ಮ ಎಲ್ಲ ಕೆಲಸ ಬಿಟ್ಬಿಟ್ಟು ಬಂದು ನನ್ನ ಚುನಾವಣೆಯಲ್ಲಿ ಪ್ರಚಾರ ಮಾಡಿ ನನಗೆ ಗೆಲ್ಸೋದಕ್ಕೋಸ್ಕರ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನ ಹೇಳ್ತೀನಿ ನಾನು. ಬಹಳ ಮೊದಲೇ ಬಂದ್ಬಿಟ್ಟು ತಮ್ಮ ಬರ್ಬೇಕಾಗಿತ್ತು ಕಲಬುರಗಿಯಲ್ಲಿ, ಆದ್ರೆ ವರ್ಕ್ ಲೋಡ್ಗೋಸ್ಕರ ಸ್ವಲ್ಪ ತಡವಾಯ್ತು. ಅದಕ್ಕೋಸ್ಕರ ತಮ್ಮೆಲ್ಲರಲ್ಲೂ ಕ್ಷಮಾಪಣೆ ಕೇಳ್ತೀನಿ ಇವತ್ತಿನ ದಿವಸದಲ್ಲಿ ಅಂತ ಹೇಳೋಕೆ ಈ ಒಂದು ಸಂದರ್ಭದಲ್ಲಿ ನಾನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ನಾನು.